ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಈ ಬಾರಿಯ ಏಕಾದಶಿ ಇದೇ ತಿಂಗಳು 22ನೇ ತಾರೀಕು ಭಾನುವಾರದ ದಿವಸ ನಡೆಯುತ್ತೆ. ವಾಸ್ತವವಾಗಿ ನೀವು ಏಕಾದಶಿ ಎನ್ನುವಂತಹ ತಿಥಿಯನ್ನು 21ನೇ ತಾರೀಕು ಮೆನ್ಷನ್ ಮಾಡಿರೋದನ್ನು ನೋಡ್ತೀರಿ. ಆದರೆ 22ನೇ ತಾರೀಕು ಉಪವಾಸವನ್ನು ಮಾಡಬೇಕು. ಏಕಾದಶಿ ಇರುವುದು 21ನೇ ತಾರೀಕು ಶನಿವಾರವೇ, ಆದರೆ ಉಪವಾಸದ ಆಚರಣೆ ಅದು ಭಾನುವಾರದ ದಿವಸ ನಡೆಯುತ್ತೆ. ಈ ವಿದ್ಧ ಏಕಾದಶಿ ಅಂತ ಕರೀತಾರೆ. ದಶಮಿಯ ಸಂಪರ್ಕ ಏಕಾದಶಿಯ ತಿಥಿಗೆ ಸ್ವಲ್ಪವೂ ಆಗಬಾರ್ದು. ಅರುಣೋದಯ ಕಾಲದಲ್ಲಿಯೂ ಕೂಡ ದಶಮಿಯ ಸಂಪರ್ಕ ಏಕಾದಶಿ ತಿಥಿಗೆ ಆಗಬಾರ್ದು. ಸ್ವಲ್ಪ ಟಚ್ ಆದರೂ ಸಾಕು ದಶಮಿ ತಿಥಿಯ ಸಂಪರ್ಕ ಏಕಾದಶಿ ತಿಥಿಗೆ ಆದರೆ ಅದನ್ನು ನಾವು ಉಪವಾಸದಿಂದ ವಿಮುಖರಾಗಬೇಕು. ಅವತ್ತು ಉಪವಾಸ ಮಾಡಬಾರ್ದು. ಧೃತರಾಷ್ಟ್ರ ಆ ವಿದ್ಧ ಏಕಾದಶಿ ಉಪವಾಸ ಮಾಡಿದ್ದಕ್ಕೆ 100 ಜನ ಮಕ್ಕಳನ್ನು ಕಳೆದುಕೊಂಡ ಎಂಬುದಾಗಿ ಪುರಾಣ ಹೇಳುತ್ತೆ. ಆದ್ದರಿಂದ ವಿದ್ಧ ಏಕಾದಶಿಯ ದಿವಸ ಉಪವಾಸ ವ್ರತವನ್ನು ಆಚರಣೆ ಮಾಡುವುದು ಶಾಸ್ತ್ರದಲ್ಲಿ ಸರ್ವಥಾ ನಿಷೇಧ ಮಾಡಿದ್ದಾರೆ. ವಿದ್ಧ ಏಕಾದಶಿಯ ದಿವಸ ಯಾರೂ ಕೂಡ ಉಪವಾಸ ಮಾಡಬಾರ್ದು. ದ್ವಾದಶಿಯ ದಿವಸವೇ ಉಪವಾಸ ಮಾಡಬೇಕು. ಯಾವತ್ತು ದಶಮಿಯ ಸಂಪರ್ಕ ಇಲ್ಲದ ಏಕಾದಶಿ ಇದೆಯೋ, ಏಕಾದಶಿ ದ್ವಾದಶಿಯ ಸಂಪರ್ಕ ಹೊಂದಿದರೆ ಅವತ್ತು ಉಪವಾಸ ಮಾಡ್ಬೋದು, ಮರು ದಿವಸ ಉಪವಾಸ ಮಾಡ್ಬೋದು. ಆದರೆ ದಶಮಿಯ ಸಂಪರ್ಕ ಇದ್ದರೆ ಅವತ್ತು ಉಪವಾಸ ಮಾಡಬಾರ್ದು ಎಂಬುದಾಗಿ ತುಂಬ ಕಟ್ಟುನಿಟ್ಟಾಗಿ ಶಾಸ್ತ್ರ ಹೇಳಿದೆ. ಈ ದೃಷ್ಟಿಯಿಂದ 21ನೇ ತಾರೀಕು ಶನಿವಾರದ ದಿವಸ ಏಕಾದಶಿ ಅಂತ ಪಂಚಾಂಗಗಳಲ್ಲಿ ಮುದ್ರಣ ಆಗಿದ್ರೂ ಕೂಡ ಅವತ್ತು ಉಪವಾಸವನ್ನು ಮಾಡುವಂತೆ ಇಲ್ಲ. ಮರು ದಿವಸ 22ನೇ ತಾರೀಕು ಉಪವಾಸವನ್ನು ಮಾಡಬೇಕು. ಅವತ್ತು ಭಾನುವಾರ ಇದೆ, ಅವತ್ತು ಉಪವಾಸವನ್ನು ಮಾಡಬೇಕು. ಇದನ್ನು ಯೋಗಿನಿ ಏಕಾದಶಿ ಅಂತ ಕರೀತಾರೆ. ವಿಶೇಷವಾಗಿ ಯೋಗಶಕ್ತಿ ಇದರಿಂದ ಪ್ರಾಪ್ತವಾಗುತ್ತೆ. ಆ ಯೋಗ ಮಾರ್ಗದಲ್ಲಿ ನಾವು ಮುಂದಿನ ದಿವಸಗಳಲ್ಲಿ ತೆರಳಲು ಏಕಾದಶಿ ಅದಕ್ಕೆ ಕಾರಣೀಭೂತವಾಗುತ್ತೆ. ಆದ್ದರಿಂದ ಇದನ್ನು ಯೋಗಿನಿ ಏಕಾದಶಿ ಎಂಬುದಾಗಿಯೂ ಕೂಡ ಇದನ್ನು ಕರೀತಾರೆ. ಈ ಯಾರು ರಾಯರ ಕುರಿತಾಗಿ ಉಪವಾಸ ಮಾಡಬೇಕು ಅನ್ನುವಂತಹ ಅಪೇಕ್ಷೆಯನ್ನು ಹೊಂದಿರ್ತಾರೆ ಅಂಥವರು ಸಾಮಾನ್ಯವಾಗಿ ಗುರುವಾರದ ದಿವಸ ಪೂರ್ತಿ ಉಪವಾಸ ಇರ್ತಾರೆ. ರಾತ್ರಿಯ ಹೊತ್ತು ಒಂದು ಹೊತ್ತು ಊಟ ಮಾಡ್ತಾರೆ. ಅಥವಾ ಇನ್ನು ಕೆಲವರು ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಒಂದು ಹೊತ್ತು ಮಾತ್ರ ಊಟ ಮಾಡಿ ಫುಲ್ಲು ಉಪವಾಸ ಇರ್ತಾರೆ. ಅಂಥವರಿಗೆ ಇಲ್ಲಿ ಹೇಳುವ ವಿಚಾರ ಏನು ಅಂತಂದರೆ, ನೀವು ಅದಕ್ಕೂ ಮೊದಲು ಏಕಾದಶಿ ಉಪವಾಸ ಮಾಡ್ತಾ ಇದ್ದೀರಾ ಅಷ್ಟೇ ಪ್ರಶ್ನೆ. ನೀವು ಏಕಾದಶಿ ಉಪವಾಸವನ್ನು ಮಾಡ್ದೇ ನೀವು ಗುರುವಾರದ ಉಪವಾಸನ ಮಾಡಿದ್ರೆ ಅದಕ್ಕೆ ನಿಮಗೆ ಪೂರ್ಣವಾದ ಫಲ ಖಂಡಿತ ಬರಲ್ಲ. ಏಕಾದಶಿ ಉಪವಾಸವನ್ನು ಮಾಡಿ ರೂಢಿಸಿಕೊಂಡು ಆಮೇಲೆ ನೀವು ಗುರುವಾರದ ವ್ರತವನ್ನು ಮಾಡಿದ್ರೆ ಅದಕ್ಕೆ ನಿಮಗೆ ಖಂಡಿತ ಪ್ರಯೋಜನ ಸಿಗುತ್ತೆ.
ಏಕಾದಶಿ ದಿವಸ ನೀರನ್ನು ಕೂಡ ಕುಡಿಬಾರ್ದು, ಏನನ್ನೂ ತಿನ್ನಬಾರ್ದು. ಶುದ್ಧವಾಗಿ ದೇಹವನ್ನು ಕೇವಲ ಗಾಳಿಯ ಸೇವನೆಯನ್ನು ಮಾತ್ರ ಮಾಡುವ ಮೂಲಕವಾಗಿ ದೇಹವನ್ನು ಪವಿತ್ರೀಕರಿಸಿಕೊಳ್ಬೇಕು. ದೇಹವನ್ನು ಪವಿತ್ರವನ್ನಾಗಿ ಮಾಡಿಕೊಳ್ಳಿಕ್ಕೆ ಅಂತರಂಗ ಶುದ್ಧಿಗೋಸ್ಕರವೇ ಏಕಾದಶಿ ಎನ್ನುವಂತಹ ವ್ರತ ಹೊರಟಿದೆ. ಇದು ಭಗವಂತನ ಕುರಿತಾದ ವ್ರತ. ಎಲ್ಲ ಋಷಿಮುನಿಗಳೂ ಕೂಡ, ಎಲ್ಲ ಗುರುಗಳೂ ಕೂಡ ಏಕಾದಶಿ ದಿವಸ ನಿಟ್ಟು ಉಪವಾಸ ಮಾಡ್ತಾರೆ. ಆ ಹಿರಿಯರಾದ ಗುರುರಾಯರೇ ಮೊದಲಾದವರು ಉಪವಾಸವಿದ್ದಾಗ ನಾವು ಭೋಗಾಸಕ್ತರಾಗುವಂಥದ್ದು, ಯಥೇಚ್ಛವಾಗಿ ತಿನ್ನುವಂಥದ್ದು ಮಾಡಿದ್ರೆ ಅದರಿಂದ ನಮಗೆ ಗುರುರಾಯರ ಅನುಗ್ರಹ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಈ ಕಾರಣದಿಂದ ಪ್ರತಿಯೊಬ್ಬರೂ ಕೂಡ ಏಕಾದಶಿ ವ್ರತವನ್ನು ಆಚರಣೆ ಮಾಡಬೇಕು. ಏಕಾದಶಿ ವ್ರತದಲ್ಲಿ ನಿಷ್ಠರಾಗಬೇಕು. ಮತ್ತು ನಾವು ಮಾತ್ರ ಮಾಡೋದಲ್ಲ, ನಮ್ಮ ಮನೆ ಮಂದಿ ಎಲ್ಲರಿಗೂ ಕೂಡ ಏಕಾದಶಿ ಉಪವಾಸ ಮಾಡಲಿಕ್ಕೆ ನಾವು ಪ್ರಚೋದನೆಯನ್ನು ಮಾಡಬೇಕು. 9 ವರ್ಷದ ಬಾಲಕ ಮನೆಯಲ್ಲಿ ಇದ್ದ ಅಂತಂದರೆ ಅವನಿಗೂ ಕೂಡ ಪ್ರೋತ್ಸಾಹ ಮಾಡಿ ಏಕಾದಶಿ ಉಪವಾಸವನ್ನು ಮಾಡುವಂತೆ ನಾವು ಪ್ರೇರಣೆ ಮಾಡಬೇಕು. ತುಂಬ ಅನಾರೋಗ್ಯ ಇತ್ತು, ಅವರಿಗೆ ತುಂಬ ಕಷ್ಟ ಆಗುತ್ತೆ, ಅವರಿಗೆ ಉಪವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋರಿಗೆ ಮಾತ್ರ ಹಣ್ಣು ಹಾಲುಗಳ ಸೇವನೆ ಇದೆ. ಅಂದರೆ ಬೇಯಿಸಿದ ಏನೂ ಕೂಡ ಸ್ವೀಕಾರ ಮಾಡುವಂತೆ ಇಲ್ಲ. ಉಪ್ಪು ಖಾರ ಹುಳಿ ಅದನ್ನು ಕೂಡ ತಿನ್ನುವಂತೆ ಇಲ್ಲ. ಅದನ್ನು ಬಿಟ್ಟು ಉಳಿದದ್ದನ್ನು ಅವರು ತಮ್ಮ ಪ್ರಾಣಧಾರಣೆಗೋಸ್ಕರ ಅಥವಾ ಆರೋಗ್ಯ ರಕ್ಷಣೆಗೋಸ್ಕರ ಅವರು ಅದನ್ನು ಸ್ವೀಕಾರ ಮಾಡಬಹುದು. ಏಕಾದಶಿ ತುಂಬ ಕಟ್ಟುನಿಟ್ಟಾಗಿ ಉಪವಾಸ ಮಾಡಬೇಕು ಅಂತ ರೂಲ್ಸ್ ಮಾಡಿಕೊಂಡು ಪ್ರಾಣ ಹೋಗ್ತಿರಬೇಕಾದ್ರೂ ಕೂಡ ನಾವು ಅದನ್ನು ಮಾಡುವಂಥದ್ದು ಕಷ್ಟ. ಹಾಗೆ ಬೇಡ. ತುಂಬ ಕಷ್ಟ ಆದರೆ ಅದಕ್ಕೆ ಶಾಸ್ತ್ರವೇ ಅವಕಾಶವನ್ನು ನೀಡಿದೆ. ಅಂಥ ಸಂದರ್ಭದಲ್ಲಿ ಅವರು ಹಣ್ಣು ನೀರುಗಳನ್ನು ಅಥವಾ ಹಾಲು ನೀರುಗಳನ್ನು ಅವರು ಸ್ವೀಕಾರ ಮಾಡಬಹುದು. ಮತ್ತು ಅವರಿಗೆ ಅಷ್ಟೇ ಅಲ್ಲದೇ ವಿಶೇಷವಾಗಿ ಏಕಾದಶಿ ದಿವಸ ಹರಿಸ್ಮರಣೆ ಮೊದಲಾದವುಗಳನ್ನು ಹೆಚ್ಚು ಬಾರಿ ಮಾಡಬೇಕು. ಹರಿಸ್ಮರಣೆ, ಭಗವಂತನ ಆರಾಧನೆ ಇವುಗಳನ್ನು ಹೆಚ್ಚು ಮಾಡಬೇಕು. ಗುರುರಾಯರ ಆರಾಧನೆ ಇವನ್ನೆಲ್ಲ ನಾವು ಮಾಡಿದ್ರೆ ಅದಕ್ಕೆ ಪ್ರತಿನಿತ್ಯ ಮಾಡುವ ಆಚರಣೆಗಿಂತ 100 ಪಟ್ಟು ಹೆಚ್ಚು ಪುಣ್ಯ ಅವತ್ತಿನ ದಿವಸ ನಮಗೆ ಪ್ರಾಪ್ತವಾಗುತ್ತೆ. ಹೀಗೆ ಯಾರು ಗುರುವಾರದ ವ್ರತವನ್ನು ಮಾಡ್ತಾ ಇದ್ದೀರೋ ಅಂತಹವರೆಲ್ಲರೂ ಕೂಡ ಗಮನವಿಟ್ಟು ಏಕಾದಶಿ ಉಪವಾಸವನ್ನು ಮಾಡಿ, ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಏಕಾದಶಿ ಉಪವಾಸ ಮಾಡಿದ್ರೆ ಕೇವಲ ಪುಣ್ಯ ಬರುತ್ತೆ ಅಂತ ಅಷ್ಟೇ ಅಲ್ಲ, ಐಹಿಕವಾದ ಫಲಗಳು ಕೂಡ ಬೇಕಾದಷ್ಟು ಇವೆ, ಅದೆಲ್ಲವೂ ಕೂಡ ಪ್ರಾಪ್ತವಾಗುತ್ತೆ. ಆದ್ದರಿಂದ ಶ್ರದ್ಧಾ ಭಕ್ತಿಗಳಿಂದ ಏಕಾದಶಿ ಉಪವಾಸವನ್ನು ಆಚರಿಸೋಣ. ಈ ಬಾರಿ ಯೋಗಿನಿ ಏಕಾದಶಿ ಇದೆ. ಯೋಗಿನಿ ಉಪವಾಸ ಅದು ದ್ವಾದಶಿಯ ದಿವಸ ಉಪವಾಸವಿದೆ. ಭಾನುವಾರದ ದಿವಸ ಪ್ರತಿಯೊಬ್ಬರೂ ಕೂಡ ಇದನ್ನು ಅನುಷ್ಠಾನ ಮಾಡಬೇಕು. ಏಕಾದಶಿ ಉಪವಾಸ ಮಾಡುವ ಮೊದಲು ಮತ್ತು ಅನಂತರ ಸಂಕಲ್ಪ ಕೃಷ್ಣಾರ್ಪಣಗಳನ್ನು ಕೂಡ ಮಾಡಬೇಕು. ಅದು ನಾನು ಈ ಹಿಂದೆ ತಿಳಿಸಿದ್ದೇನೆ. ಅದನ್ನು ಕೂಡ ನೀವು ಅಳವಡಿಸಿಕೊಂಡು ಸಂಕಲ್ಪ ಕೃಷ್ಣಾರ್ಪಣಗಳ ಪೂರ್ವಕವಾಗಿ ಏಕಾದಶಿ ಉಪವಾಸವನ್ನು ಮಾಡಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿ. ಮುಂದಿನ ಏಕಾದಶಿ ತುಂಬ ವಿಶೇಷವಾದ ಏಕಾದಶಿ ಇದೆ. ಅದನ್ನು ಪ್ರಥಮ ಏಕಾದಶಿ ಎಂಬುದಾಗಿ ಕರೀತಾರೆ. ಚಾತುರ್ಮಾಸ್ಯ ಪ್ರಾರಂಭವಾಗುವ ಪರ್ವಕಾಲ.
ಇದರ ಬಗ್ಗೆ ನಾನು ಸದ್ಯದಲ್ಲೇ ತಿಳಿಸುವನಿದ್ದೀನಿ. ಆ ಏಕಾದಶಿ ದಿವಸ ತಪ್ತ ಮುದ್ರಾಧಾರಣೆಯನ್ನು ಮಾಡಬೇಕು. ಮುದ್ರಾಧಾರಣೆಯನ್ನು ಗುರುಗಳು ಮಾಡ್ತಾರೆ, ಬೆಂಗಳೂರಿನಲ್ಲಿ ಮಾಡ್ತಾರೆ, ಬೇರೆ ಬೇರೆ ಊರುಗಳಲ್ಲೂ ಕೂಡ ಮಾಡ್ತಾರೆ. ಆಗ ಈ ಏಕಾದಶಿ ದಿವಸ ಗುರುಗಳು ಸಿಗದೇ ಇದ್ದರೆ ಹತ್ತಿರದ ದಿವಸಗಳಲ್ಲಿ ಅವರು ಎಲ್ಲಿ ಮುದ್ರಾಧಾರಣೆಯನ್ನು ಮಾಡ್ತಾರೆ ಅಲ್ಲಿ ಹೋಗಿ ಮುದ್ರಾಧಾರಣೆಯನ್ನು ಕೂಡ ಮಾಡಿಸಿಕೊಳ್ಬೇಕು. ತುಂಬ ವಿಶೇಷ. ನಾವು ವರ್ಷದಲ್ಲಿ ಮಾಡಿದ ಎಲ್ಲ ಪಾಪಗಳು ಕೂಡ ಪರಿಹಾರ ಮಾಡಿಕೊಳ್ಳಿಕ್ಕೆ ಅದು ಹೇಳಿಟ್ಟ ದಿವಸ ಆಗಿದೆ ಪ್ರಥಮ ಏಕಾದಶಿಯ ದಿವಸ. ಅದು ಇನ್ನು 15 ದಿವಸ ಬಿಟ್ಟು ಬರುತ್ತೆ. ಅದಕ್ಕೆ ಈಗಲೇ ನೀವು ಮಾನಸಿಕವಾಗಿ ನೀವು ಸಿದ್ಧರಾಗಬೇಕು. ಏಕಾದಶಿ ಉಪವಾಸ ಮತ್ತು ತಪ್ತ ಮುದ್ರಾಧಾರಣೆ, ಚಾತುರ್ಮಾಸ್ಯ ವ್ರತದ ಸಂಕಲ್ಪ. ಚಾತುರ್ಮಾಸ್ಯ ವ್ರತ ಅಂದ್ರೇನು, ಅದನ್ನು ಹೇಗೆ ಮಾಡಬೇಕು, ಅದೆಲ್ಲವನ್ನು ಕೂಡ ನಾನು ಮುಂದೆ ತಿಳಿಸ್ತೀನಿ. ಅದೆಲ್ಲವನ್ನು ಕೂಡ ಮಾಡಿ ಧನ್ಯರಾಗೋಣ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.